Audio Jungle. Audio Jungle.
D D super ನ್ಯೂಸ್ಗೆ ಸ್ವಾಗತ. ಇದು ಬಾದಾಮಿ ಸುದ್ದಿ. ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬಾದಾಮಿ ಮತಕ್ಷೇತ್ರದಲ್ಲಿ ಶಾಸಕರ ಆಪ್ತರ ಕೈವಾಡದಿಂದ ದಲಿತರಿಗೆ ಹಾಗೂ ಸಾರ್ವಜನಿಕರಿಗೆ ರಕ್ಷಣೆ ಇಲ್ಲ ಎಂಬುದು ಮತ್ತೊಮ್ಮೆ ಸ್ಪಷ್ಟಪಡಿಸಿದ ಈ ಹಲ್ಲೆ. ಬಾದಾಮಿ ಹೆಬ್ಬಳ್ಳಿ ಯುವಕನ ಮೇಲೆ ಹಲ್ಲೆ. ಹೊಲದಲ್ಲಿ ಕಳವು ಮಾಡೋದನ್ನು ಪ್ರಶ್ನಿಸಿದ್ದಕ್ಕೆ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ತಡವಾಗಿ ಬೆಳಕಿಗೆ ಬಂದಿದೆ. ಇದರಲ್ಲಿ ಶಾಸಕರ ಆಪ್ತರ ಕೈವಾಡ ಇರುವುದರಿಂದ ಈ ಕೇಸನ್ನು ಮುಚ್ಚಿ ಹಾಕಲು ಅಧಿಕಾರಿಗಳನ್ನು ಕೈಗೊಂಬೆ ಮಾಡಿಕೊಂಡ ಅಧಿಕಾರಿಗಳನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ಈ ಘಟನೆ ಇಷ್ಟೆಲ್ಲ ಪ್ರಚಾರವಾದರೂ ಇಲ್ಲಿಯವರೆಗೆ ಎಫ್ಐಆರ್ ಆಗದೇ ಇರುವುದು ಸ್ಪಷ್ಟವಾಗಿ ಎದ್ದು ಕಾಣುತ್ತಿದೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಯಾರಗೊಪ್ಪ ಎಸ್ ಬಿ ಎನ್ ಗ್ರಾಮದ ಚೌಕಿಮಠ ಎಂಬುವವರ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಶಿವಾನಂದ ಹನುಮಂತ ಮಾದರ್ ಎಂಬ ಯುವಕ ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಬೆಳಗಿನ ಜಾವ ಎಂಟು ಗಂಟೆ ಸುಮಾರಿಗೆ ಹೊಲದಲ್ಲಿ ಮೆಕ್ಕೆಜೋಳ ಕಳವು ಮಾಡಲು ಬಂದಿದ್ದವರನ್ನು ಪ್ರಶ್ನಿಸಿ ಬೆದರಿಸಿ ಕಳಿಸಿದ್ದಕ್ಕೆ ಬಾದಾಮಿಯ ಮಿನಿ ವಿಧಾನಸೌಧದ ಎದುರು ಟೀ ಕುಡಿಯಲು ಬಂದಿದ್ದ ಶಿವಾನಂದ ಹನುಮಂತ ಮಾದರ್ ಎಂಬ ಯುವಕನನ್ನು ಪಕ್ಕದಲ್ಲಿರುವ ಗ್ಯಾರೇಜಿನಿಂದ ಕಬ್ಬಿಣದ ರಾಡುಗಳಿಂದ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದು, ಕುತ್ತಿಗೆ ಹಾಗೂ ಕೈಗಳಿಗೆ ಬಾವು ಬರುವ ಹಾಗೆ ಗಂಭೀರ ಪ್ರಮಾಣದ ಹಲ್ಲೆಯಾಗಿದ್ದು, ಕೊರಳಲ್ಲಿದ್ದ ಒಂದು ತೊಲೆ ಚಿನ್ನದ ಸರ ಕೂಡ ಕಳವು ಮಾಡಿದ್ದಾರೆ. ಹಲ್ಲೆ ಮಾಡಿರುವ ವಿಡಿಯೋ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸಹ ಸೆರೆಯಾಗಿದೆ. ಹಲ್ಲೆಗೊಳಗಾದ ಶಿವಾನಂದ ಮಾದರ್ ಎನ್ನುವ ವ್ಯಕ್ತಿ ಬಾದಾಮಿಯ ಸರ್ಕಾರಿ ತಾಲೂಕು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಹಲ್ಲೆಗೆ ಹಲ್ಲೆಗೈದವರು ಮುತ್ತಪ್ಪ ನಿಂಗಪ್ಪ ಮುದುಕವಿ, ಬಸಪ್ಪ ಯಲ್ಲಪ್ಪ ಮಣ್ಣೂರ್, ಬಸಪ್ಪ ಮಂಜಪ್ಪ ಹನುಮಂತ್ ಕಡೆಮಣಿ, ಪೂರ್ಣಾನಂದ ಶಿವಣ್ಣಪ್ಪ ಜಾಲಿಕಟ್ಟಿ, ಪ್ರವೀಣ್ ದೇವೇಂದ್ರಪ್ಪ ಬುದಿಹಾಳ್, ಅಭಿ ಉಷಪ್ಪ ಅಣಮಾಲ್, ಸಿದ್ದಪ್ಪ ಹೊಳ್ಳಿ ಇನ್ನೂ ಅನೇಕರು ಹಲ್ಲೆ ಮಾಡಿದ್ದಾರೆ ಎಂದು ಹಲ್ಲೆಗೊಳಗಾದ ಶಿವಾನಂದ ಫಿರ್ಯಾದಿಯಲ್ಲಿ ಹೇಳಿಕೊಂಡಿದ್ದಾರೆ. ಬಾದಾಮಿಯಲ್ಲಿ ಹಾಡುವಾಗಲೇ ಈ ಥರ ಹಲ್ಲೆ ಮಾಡುತ್ತಿದ್ದಾರೆ ಎಂದರೆ ಇಲ್ಲಿನ ಭದ್ರತಾ ವ್ಯವಸ್ಥೆ ಬಗ್ಗೆ ಇಲ್ಲಿನ ತಾಲೂಕು ಆಡಳಿತ ತಪ್ಪಿತಸ್ಥರ ಮೇಲೆ ಪೊಲೀಸ್ ಕೇಸ್ ಎಫ್ಐಆರ್ ದಾಖಲಿಸಿ ಸೂಕ್ತ ಕ್ರಮ ಜರುಗಿಸಬೇಕೆಂದು ದಲಿತ ಸಂಘಟನೆಯ ಪದಾಧಿಕಾರಿಗಳು, ಮುಖಂಡರು ಮಾಧ್ಯಮದ ಎದುರು ಆಕ್ರೋಶ ಹೊರಹಾಕಿದ್ದಾರೆ. ವರದಿ Rudresh Hunasigidad, D D Super News, Badami. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಮೇಲೆ ಆ, ಮಾರಾಂತಿಕವಾಗಿ ಹಲ್ಲೆ ಆಗಿದೆ. ಯಾವ ರೀತಿ ನಡೀತು, ಹೇಗೆ ನಡೀತು, ಎಲ್ಲಿ ನಡೀತು ಅಂತ? ನಿಮ್ಮ ಹೆಸರು ಸರ್, ನಿಮ್ಮ ಹೆಸರು?
ಸರ್ ನನ್ನ ಸರ್ ನನ್ನ ಹೆಸರು ಹನುಮಂತಪ್ಪ ಕೆಳಗೇರಿ.
ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ನವಲಗುಂದ ತಾಲೂಕು ಅಧ್ಯಕ್ಷರು.
ಹೇಳಿ ಸರ್, ಏನು ನಡೀತು, ಯಾವ ರೀತಿ?
ಇದು ಹೆಬ್ಬಳ್ಳಿ ಗ್ರಾಮದ ಶಿವಾನಂದ್ ಮಾದಾರ್ ಅನ್ನುವಂಥ ವ್ಯಕ್ತಿ.
ಯಾವ ತಾಲೂಕು?
ಬಾದಾಮಿ ತಾಲೂಕು. ಆ ಬ ಹೆಬ್ಬಳ್ಳಿ ಗ್ರಾಮದ ಯುವಕ ಇಲ್ಲೇ ಬಾದಾಮಿ ಹತ್ತಿರ ಯರಗೊಪ್ಪ ಅನ್ನುವಂಥ ಒಂದು ಗ್ರಾಮದ ಹತ್ತಿರ ಇರುವ ಇರತಕ್ಕಂಥ ಚೌಕಿಮಠ ಎಂಬ ಇವರ ಜಮೀನಿನಲ್ಲಿ ಒಂದು ಮನೆಯಲ್ಲಿ ಇದ್ದು ಆ ಹೊಲದಲ್ಲಿ ಕೆಲಸ ಮಾಡುವಂಥ ಸಮಯದಲ್ಲಿ ಯರಗೊಪ್ಪ ಗ್ರಾಮದ ಯುವಕ ಯರಗೊಪ್ಪ ಗ್ರಾಮದ ಯುವಕರು ಯುವಕ ಬಂದು ಆ ಹೊಲದಲ್ಲಿ ಇರತಕ್ಕಂಥ ಮೆಕ್ಕೆಜೋಳವನ್ನು ಕಡಿದುಕೊಂಡು ಹೋಗುವ ಸಮಯದಲ್ಲಿ ಇವ ಶಿವಾನಂದ ಮಾದಾರ್ ಅನ್ನುವ ಮೇವು ಮಾಡುವ ಒಂದು ಮೇವು ಕಡಿದುವ ಸಮಯದಲ್ಲಿ ಶಿವಾನಂದ ಮಾದಾರ್ ಅವರು ತಡೆ ತಡೆ ಇದು ನಮ್ಮ ಜಮೀನಾಗ ನೀವು ಹಂಗೆಲ್ಲ ಕಡಿಬಾರ್ದು, ನಾಲ್ಕೈದು ದಿನ ಅವ್ರಿಗೆ ಮೇಲೆ ಹಲ್ಲು ಹೊಳ್ಳಿ ವಾಪಸ್ ನಮ್ಮ ಸಮುದಾಯದ ಇಪ್ಪತ್ತರಿಂದ ಜನರನ್ನು ಒಂದು ಯುವಕನಿಗೆ ಯಾರ ಮನುಷ್ಯ ಮನುಷ್ಯ ಸ್ಥಿತಿನ ಇದು ಪ್ರಾಣಿಗಳಿಗೆ ಮಾಡ್ತಾರಲ್ಲ ಅದಂಗ ಬಡದು ಲೇ ಹೊಲಿಯ ಹುಡುಗನ ಮ್ಯಾಗ ಕೈ ಹಂಗ ಬಡದು ಇವನ್ನ ಅನ್ನುವಂತ ಬಡದು ಇವನ್ನ ಪ್ರಾಣಿ ವಿಷ ಬಿಡುವಂತ ಸ್ಥಿತಿ ಇವನು ಇದು.
ಅಂದರೆ ಕಳುವು ಮಾಡೋಕೆ ಹೋಗಿದ್ರು ಅಂತ.
ಆದ್ರೆ ಈ ತಕ್ಕಂಥ ತಾಲೂಕು ಆಡಳಿತ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಇರ್ಬೋದು, ಇವ್ರ ಮೇಲೆ ತಕ್ಷಣ ಕ್ರಮ ಜರುಗಬೇಕು ಜರುಗ ಜರುಗಬೇಕಾಗಿತ್ತು. ಆದ್ರೆ ಯಾವುದೇ ಒಂದು ಇವರು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿಲ್ಲ.
ಸರ್, ಎಲ್ಲಿ ನಡೀತು ಈ ಈ ಒಂದು ಹಲ್ಲೆ ನಡೆದಂಥ ಜಾಗ ಎಲ್ಲಿ?
ಆದ ಕಾರಣ ಮಿನಿ ವಿಧಾನಸೌಧ, ಬಾದಾಮಿ ಬದಾಮಿಯ ಮಿನಿ ವಿಧಾನಸೌಧ ಮುಂಭಾಗದಲ್ಲಿ ಇದು ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಗೆ ಈ ಹಲ್ಲೆ ನಡೆದೈತಿ. ಇದು ಜಮೀನಾಗ ಆಗಿದ್ರೆ ಅವ್ನ ಪ್ರಾಣನ ತೆಗೆದು ಬಿಡ್ತಿದ್ರು ಸರ್.